ಮಾಜಿ ಶಾಸಕರು, ಹಿರಿಯ ಸಹಕಾರಿ ಮತ್ತು ಗ್ರಾಮೀಣಾಭಿವೃದ್ಧಿ ಧುರೀಣರಾದ ಸಂತರಾಜಕಾರಣಿ ಡಿ.ಆರ್. ಪಾಟೀಲ ಅವರ ಗ್ರಂಥ ಬಿಡುಗಡೆ ಸಮಾರಂಭ. ಮಾಜಿ ಶಾಸಕರು, ಹಿರಿಯ ಸಹಕಾರಿ ಮತ್ತು ಗ್ರಾಮೀಣಾಭಿವೃದ್ಧಿ ಧುರೀಣರಾದ ಸಂತರಾಜಕಾರಣಿ ಡಿ.ಆರ್. ಪಾಟೀಲ ಅವರ ಗ್ರಂಥ ಬಿಡುಗಡೆ ಸಮಾರಂಭ ದಿನಾಂಕ 4-12-2024 ರಂದು ಬುಧವಾರ ಮುಂಜಾನೆ 10:30ಕ್ಕೆ ಡಾಕ್ಟರ್ ತೋಂಟದ ಸಿದ್ದಲಿಂಗ ಮಹಾಸ್ವಾಮಿಗಳ ಶಿವಾನುಭವ ಮಂಟಪ, ಶ್ರೀ ಜಗದ್ಗುರು ತೋಂಟದಾರ್ಯ ಸಂಸ್ಥಾನ ಮಠ, ಗದಗದಲ್ಲಿ ಜರುಗಲಿದೆ ಎಂದು ಜಗದ್ಗುರು ತೋಂಟದಾರ್ಯ ಮಠ ಆಡಳಿತಾಧಿಕಾರಿ ಎಸ್. ಎಸ್. ಪಟ್ಟಣಶೆಟ್ಟರ ಹೇಳಿದರು. ಅವರು ನಗರದ ಪತ್ರಿಕಾ ಭವನದಲ್ಲಿ ಶುಕ್ರವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿದರು. ಸುದ್ದಿಗೋಷ್ಠಿಯಲ್ಲಿ ಜೆಕೆ ಜಮಾದರ, ಬಾಲಚಂದ್ರ ಭರಮಗೌಡರ, ಕೆಎಚ್ ಬೇಲೂರ, ಗಂಗಾಧರ ಹಿರೇಮಠ, ಪ್ರವೀಣ ವಾರಕರ್ ಮುಂತಾದವರು ಉಪಸ್ಥಿತರಿದ್ದರು.
ಅವಿಭಜಿತ ಧಾರವಾಡ ಜಿಲ್ಲೆಯಲ್ಲಿ ಭಾಳ ಅಪೂರ್ವವಾಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸಿದವರು ಮಾನ್ಯ ಶ್ರೀ ಡಿ.ಆರ್. ಪಾಟೀಲರು. ಸನ್ಮಾನ್ಯ ಶ್ರೀ ಡಿ.ಆರ್. ಪಾಟೀಲರನ್ನು ತಾವೆಲ್ಲ ಸಮೀಪದಿಂದ ಬಲ್ಲವರಿದ್ದೀರಿ. ಅವರ ಬದುಕು, ಅವರ ಸಾಧನೆಗಳು, ಅವರ ಸಾಗಿ ಬಂದಿರತಕ್ಕಂಥ ಪಥ, ಅವರ ಹಾದಿಯ ಬಗ್ಗೆ, ಆಮೇಲೆ ಅವ್ರನ್ನ ಸಮೀಪದಿಂದ ನೋಡಿದವರು ಯಾರು, ಅವ್ರ ಬಗ್ಗೆ ಪುಸ್ತಕವನ್ನು ಬರೆಯೋರು ಯಾರು. ಆಮೇಲೆ ಯಾವಾಗಲೂ ಮಹಾತ್ಮ ಗಾಂಧೀಜಿಯವರು ಹೇಳ್ತಿದ್ರು, ಏನಾದರೂ ಒಬ್ಬ ವ್ಯಕ್ತಿ ಬಗ್ಗೆ ಚರಿತ್ರೆಗಳನ್ನ ಬರಿಬೇಕಾಗಿತ್ತು ಅಂತಂದ್ರೆ ಯಾರು ಅವರ ಒಡನಾಟದಲ್ಲಿ ಅದರ, ಅವರ ಆತ್ಮೀಯ ಬಳಗದಲ್ಲಿ ಅದರ, ಅವರು ಬರೆದಿರ್ತಕ್ಕಂಥ ಚರಿತ್ರೆ ಇತಿಹಾಸ ಅದು ಅಧಿಕೃತ ಅಂತ ಹೇಳಿ, ನನ್ನ ಬಗ್ಗೆ ಮಹಾದೇವ ದೇಸಾಯಿ ನನ್ನ PA ಬರೆದ್ರೆ ಭಾಳ ಅಧಿಕೃತ ಅಂತ ಗಾಂಧೀಜಿಯವರು ಹೇಳಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಆ ಹಿನ್ನೆಲೆಯಲ್ಲಿ ಪೂಜ್ಯ ಗುರುಗಳು ನಮ್ಮ ಡಿ.ಆರ್. ಪಾಟೀಲರ ಬಗ್ಗೆ ಯಾರ ಕಡೆಯಿಂದ ಬರೆಸ್ಬೇಕು ಅಂತ ವಿಚಾರ ಮಾಡಿದಾಗ ತಟ್ನ ಅವ್ರಿಗೆ ನೆನಪಿಗೆ ಹೊಳೆದಿರ್ತಕ್ಕಂಥ ಹೆಸರು ಸನ್ಮಾನ್ಯ ಶ್ರೀ ಜಗನ್ನಾಥ್ ಸಿಂಗ್ ಜಮಾದಾರ್ ಸರ್ ಹೆಸರು ಪೂಜ್ಯರ ನೆನಪಿಗೆ ಬಂದಿರತಕ್ಕಂಥ ಹೆಸರು ಅಂತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಪೂಜ್ಯ ಗುರುಗಳು ನಮ್ಮ ಜಗನ್ನಾಥ್ ಸಿಂಗ್ ಜಮಾದಾರ್ ಸರನ್ನು ಕರೆಸಿ, ನೀವು ಅವ್ರ ಬಗ್ಗೆ ಅವರ ಆಪ್ತರ, ನೀವು ಅವರು ನೀವು ಸಹಪಾಠಿಗಳು, ಒಂದೇ ಒಂದೇ ಸ್ಕೂಲಿನಲ್ಲಿ ಓದಿದವರು, ಒಡನಾಡಿಗಳು, ಆತ್ಮೀಯ ಒಡನಾಡಿಗಳು. ಆಮೇಲೆ ಗುರುಗಳಿಗೆ ನಮ್ಮ ಡಿ.ಆರ್. ಪಾಟೀಲರ ಬಗ್ಗೆಯೂ ಅಷ್ಟೇ ಗೌರವ, ನಮ್ಮ ಜಮಾದಾರ್ ಸರ್ ಬಗ್ಗೆಯೂ ಕೂಡ ಅಷ್ಟೇ ಗೌರವ. ಅವರು ಬೆಂಗಳೂರಿಗೆ ಹೋದಾಗ ನಮ್ಮ ಜಮಾದಾರ್ ಸರ್ ಮನೆಗೆ ಅವರು ಕೂಡ ಹೋಗಿರ್ತಕ್ಕಂಥ ನೆನಪು ಇನ್ನೂ ನನ್ನ ಸ್ಮೃತಿ ಪಟಲದಲ್ಲಿದೆ ಅಂತಕ್ಕಂಥದ್ದು. ಆಮೇಲೆ ಹೀಗಾಗಿ ಜಮಾದಾರ್ ಸರ್ಗೆ ಆ ಹೊಣೆಗಾರಿಕೆಯನ್ನು, ಆ ಗ್ರಂಥ ರಚನೆಯ ಹೊಣೆಗಾರಿಕೆಯನ್ನು ಸಂಪಾದಕರಾಗಿ ನೀವು ಕಾರ್ಯವನ್ನು ಮಾಡಬೇಕು ಅಂತ ಹೇಳಿದರು. ಸರ್ಗೂ ಕೂಡ ಬಿಡುವಿಲ್ಲದಿರ್ತಕ್ಕಂಥ ಕೆಲಸಗಳು ಭಾಳ ಏನೈತಿ ಅಂತಂದ್ರೆ ಆರೋಗ್ಯಕರ ಮನಸ್ಸಿನ ಶ್ರೇಷ್ಠ ಬರಹಗಾರರಲ್ಲಿ ನಮ್ಮ ಪರಿಸರದಲ್ಲಿ ನಮ್ಮ ಜಮಾದಾರ್ ಸರು ಕೂಡ ಒಬ್ಬರು ಅಂತಕ್ಕಂಥದ್ದು. ಅವರೆಲ್ಲ ನಾಗರಿಕ ಪತ್ರಿಕೆಗೆ ಅವರು ಸೇವೆ ಮಾಡಿರ್ತಕ್ಕಂಥದ್ದು, ಆನಂತರ ನೇಗಿಲ ಯೋಗಿ ಪತ್ರಿಕೆಗೆ ಅವರು ಸೇವೆ ಮಾಡಿರ್ತಕ್ಕಂಥದ್ದು, ಆನಂತರ ಅನೇಕ ಪುಸ್ತಕಗಳನ್ನು, ಆಮೇಲೆ ನಮ್ಮ ಕನ್ನಡದ ನಾಡು ನುಡಿ ಹಬ್ಬ ಇತ್ತೀಚೆಗೆ ನಡೆದಾಗ ಅವರ ಕೊಡುಗೆಯನ್ನು ನೀವೆಲ್ಲ ತಾವು ನೋಡಿರ್ಬೋದು ಅಂತಕ್ಕಂಥದ್ದು. ಸರು ಆ ಹಿನ್ನೆಲೆಯಲ್ಲಿ ಏನೈತಿ ಅಂತಾರೆ ಅನೇಕ ಡಿ.ಆರ್. ಪಾಟೀಲ್ ಸರ್ ಬಗ್ಗೆ ಸಾಕಷ್ಟು ಸಾವಿರಾರು ಲೇಖನಗಳನ್ನ ತರಿಸ್ಬೋದಾಗಿತ್ತು ಅವರು ಸಾವಿರಾರು. ಯಾಕಂದ್ರೆ ಅವರು ಡಿ.ಆರ್. ಪಾಟೀಲರು ಕೇವಲ ಒಬ್ಬರು 4 ಸಲ ಗದಗಿಗೆ ಶಾಸಕರಾದವರು ಮಾತ್ರ ಅಲ್ಲ, ಅವರು ಏನೈತಿ ಅಂದ್ರೆ ಗ್ರಾಮೀಣ ಅಭಿವೃದ್ಧಿಯಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಮೈಲುಗಲ್ಲುಗಳನ್ನು ನಡೆಸಿದಾರೆ. ಹೆಜ್ಜೆಯ ಗುರುತುಗಳನ್ನ ನಾವು ನೋಡ್ಬೋದು ಗ್ರಾಮೀಣ ಅಭಿವೃದ್ಧಿಗೆ ಅವರು ಮಾಡಿರ್ತಕ್ಕಂಥದ್ದು. ಜಿಲ್ಲಾ ಪಂಚಾಯಿತಿಯ ಸದಸ್ಯರಾಗಿ ಅವರು ಅಪಾರವಾಗಿರ್ತಕ್ಕಂಥ ಕೊಡುಗೆಯನ್ನು ನೀಡಿದಾರೆ. ಗ್ರಾಮೀಣ ಅಭಿವೃದ್ಧಿ ಬಗ್ಗೆಯೂ ಅಷ್ಟೇ ವಿಶೇಷ ಆಗಿರ್ತಕ್ಕಂಥ ಆಸಕ್ತಿ. ಆಮೇಲೆ ಅದೇ ರೀತಿ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಅವರು ಏನೈತಿ ಅಂತಂದ್ರೆ ಬದುಕ್ತಾ ಇರೋದರಿಂದ ಅವ್ರನ್ನ ಆ ಪುಸ್ತಕದ ಹೆಸರನ್ನು ಪೂಜ್ಯರು ಮತ್ತು ಜಮಾದಾರ್ ಸರ್ ಕೂಡ್ಕೊಂಡು ಅಂತಿಮಗೊಳಿಸಿದ್ದು, ಅದನ್ನು ಸಂತ ರಾಜಕಾರಣಿ ಅಂಥೇಳಿ ಅಂತಿಮಗೊಳಿಸಿದಾರ ಅಂತಕ್ಕಂಥದ್ದು. ಆ ಸಂತ ರಾಜಕಾರಣಿ ಡಿ.ಆರ್. ಪಾಟೀಲ್ ಅನ್ನುವ ತಲೆಬರಹದಲ್ಲಿ ಆ ಪುಸ್ತಕವನ್ನು ಸಂಪಾದನೆಯನ್ನು ಮಾಡಿದಾರ. ಅವರು ಆಧ್ಯಾತ್ಮಿಕ ಜೀವಿ ಅನ್ನೋದಕ್ಕೆ ಅವರು ಸಿದ್ಧಾರೂಢ ಮಠಕ್ಕೆ ಸಾಮಾನ್ಯವಾಗಲಿ ಯಾವಾಗಲೂ ಏನೈತಿ ಅಂತಾರೆ ರಾಜಕೀಯ ವ್ಯಕ್ತಿಗಳಲ್ಲದವರು ಅದರ ಅಧ್ಯಕ್ಷರಾಗ್ಕೊಂತ ಬಂದಿದ್ದಾರೆ, ಆ ಟ್ರಸ್ಟ್ ಕಮಿಟಿ ಚೇರ್ಮನ್ರು ಅಂತಕ್ಕಂಥದ್ದು. ಆದ್ರೆ ಅದಕ್ಕೆ ಅಪವಾದವಾಗಿ ನಮ್ಮ ಡಿ.ಆರ್. ಪಾಟೀಲರು ಏನೈತಿ ಅಂದ್ರೆ ನಮ್ಮ ಸಿದ್ಧಾರೂಢ ಮಠದ ಟ್ರಸ್ಟಿನ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಆಮೇಲೆ ಇಲ್ಲೇ ಗದಗಿನಲ್ಲಿ ಸ್ವಾಮಿ ವಿವೇಕಾನಂದ ಆಶ್ರಮವನ್ನು ಅವರು ಸ್ಥಾಪನೆಯನ್ನು ಮಾಡಿದ್ದು, ಕೈಲಾಸ ಆಶ್ರಮವನ್ನು ಸ್ಥಾಪನೆ ಮಾಡಿದ್ದು, ಎಲ್ಲ ಧರ್ಮಗಳನ್ನು ಸಮಾನ ರೀತಿಯಿಂದ ಕಾಣ್ತಕ್ಕಂಥ ವ್ಯಕ್ತಿಗಳು. APMC ಅಧ್ಯಕ್ಷರಾಗಿದ್ದರು ಅನೇಕ ವರ್ಷ. ನಮ್ಮ ಆ APMCಗೆ ಅವ್ರು ನೀಡಿರ್ತಕ್ಕಂಥ ಕೊಡುಗೆ ಅದು ಅಸಾಮಾನ್ಯವಾಗಿರ್ತಕ್ಕಂಥದ್ದು. ನೀವು ಕರ್ನಾಟಕದಲ್ಲಿ ನಮ್ಮ ಪೂಜ್ಯರು ಒಂದು ಅನೇಕ ಸಂದರ್ಭದಲ್ಲಿ ಹೇಳಿದಾರೆ, ಕರ್ನಾಟಕದಲ್ಲಿ ರಾಯಚೂರು APMC ಹೊರತುಪಡಿಸಿದ್ರೆ ಎರಡನೇ APMC ಅಂತಂದ್ರೆ ನಮ್ಮ ಗದಗಿನ APMC ಅಂತೇಳಿ ಅವ್ರಿಗೆ ಅಧಿಕಾರಿಗಳು ಹೇಳಿದ್ದನ್ನು ಕೇಳಿಸ್ಕೊಂಡಿದ್ದಾರೆ. ಅವರು ಅಷ್ಟು ಜನ APMC ವರ್ತಕರು ಆ APMC ಒಳಗೆ ಇದ್ರೂ ಕೂಡ ಅವ್ರ ಪರವಾಗಿ ಚುನಾವಣೆ ಮಾಡಲಿ, ಅವ್ರ ವಿರುದ್ಧವಾಗಿರ ಮಾಡಲಿ, ಯಾರ ಬಗ್ಗೆನೂ ಕೂಡ ರಾಗ ದ್ವೇಷ ಇಟ್ಕೊಳ್ಳಾರ್ದ ಅವ್ರಿಗೆ ಲೈಸೆನ್ಸಿಗೆ ರಿನ್ಯೂವಲ್ ಮಾಡೋಕ್ಕಾಗಲಿ, ಲೈಸೆನ್ಸ್ ಗ್ರ್ಯಾಂಟ್ ಮಾಡೋಕ್ಕಾಗಲಿ, ಅವರು ಅಧಿಕಾರ ಇತ್ತು, ಬೇಕಾದವ್ರು ಏನೈತಿ ಅಂತಾರೆ ಅಂತ ರಾಗ ದ್ವೇಷವನ್ನು ಇಟ್ಕೊಂಡಿತ್ತಂತಂದ್ರೆ ಅವ್ರು ಏನಾದರೂ ಹಾಗೆ ತಮ್ಮ ವಿರುದ್ಧ ಮಾಡಿದವ್ರಿಗೆ ಏನಾದರೂ ಮಾಡ್ಬೋದಾಗಿತ್ತು ಅಂತ ಯಾವುದೇ ರಾಗ ದ್ವೇಷ ಇಲ್ಲದೆ ಸಾತ್ವಿಕ ಜೀವನವನ್ನು, ಸರಳ ಜೀವನವನ್ನು ಈ ಸಮಾಜದಲ್ಲಿ ನಾವು ಇವತ್ತು ಅವರು ಬದುಕ್ತಾ ಇದ್ದಾರೆ ಅಂತ ಒಬ್ಬ ವ್ಯಕ್ತಿಗಳ ಬಗ್ಗೆ ಆ ಪುಸ್ತಕವನ್ನು ನಮ್ಮ ಜಮಾದಾರ್ ಸರ್ ಅವರು ಭಾಳ ಕಷ್ಟಪಟ್ಟು ಅದನ್ನು ಸಂಪಾದನೆಯನ್ನು ಮಾಡಿದ್ದಾರೆ. ಆಮೇಲೆ ಅದರಲ್ಲಿ ರಾಷ್ಟ್ರಮಟ್ಟದ ಅನೇಕ ಲೇಖಕರು ಕೂಡ, ಡಿ.ಆರ್. ಪಾಟೀಲರ ಅಭಿಮಾನಿಗಳು ಕೂಡ ಲೇಖನವನ್ನು ಬರೆದಿದ್ದಾರೆ ಆ ಪುಸ್ತಕದಲ್ಲಿ. ಆಮೇಲೆ ಅದು ಪೂಜ್ಯರ ಕನಸಾಗಿತ್ತು, ಹಾಗೆ ಉಳಿದುಕೊಂಡು ಬಂದಿತ್ತು ಅದು. ಕಾರಣ ಅಂದ್ರೆ ಡಿ.ಆರ್. ಪಾಟೀಲರು MP ಚುನಾವಣೆಗೆ ನಿಂತರು, ಬ್ಯಾಡ್ರಿ ಸ್ವಲ್ಪ MP ಚುನಾವಣೆ ಮುಗಿಲಿ, ಮುಗಿದ ನಂತರ ಇದರ ಬಿಡುಗಡೆ ಮಾಡೋಣಂತ ಚುನಾವಣೆ ಪೂರ್ವದಲ್ಲಿ ಬಿಡುಗಡೆ ಮಾಡಿದ್ರೆ ಇದಕ್ಕೆ ಸುಮ್ಮನೆ ಒಂದು ಏನೈತಿ ಅಂತಾರೆ ಜನರಿಗೆ ತಪ್ಪು ಸಂದೇಶ ಹೋಗ್ತದ ಅಂಥೇಳಿ ಅದು ಅನೇಕ ಕಾರಣಗಳಿಂದ ವಿಳಂಬ ಆಗ್ತಾ ಬಂತು. ಮತ್ತು ಈ ಪೂಜ್ಯರು ನಮ್ಮ ಪೂಜ್ಯ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳು ಬಂದ ನಂತರ ಆ ಪುಸ್ತಕವನ್ನು ಸಿದ್ಧಪಡಿಸಿರ್ತಕ್ಕಂಥ ಪುಸ್ತಕವನ್ನು ಅದನ್ನು ಬಿಡುಗಡೆಗೆ ತಾರೀಕನ್ನು ನಿಗದಿಪಡಿಸಿ ಇದೇ ತಿಂಗಳ 4ನೇ ತಾರೀಕಿನ ದಿನ ಏನೈತಿ ಅಂದ್ರೆ ಗದಗ ಶ್ರೀಮಠದಲ್ಲಿ ಮುಂಜಾನೆ 10:30 ಗಂಟೆಗೆ ಬುಧವಾರ ದಿನ ಬಿಡುಗಡೆ ಆಗ್ತದೆ. ಅವತ್ತಿನ ದಿವಸ ನೋಡ್ರಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥವ್ರು ಅದು ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಗದಗಿನ ಪೂಜ್ಯ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳು ವಹಿಸ್ತಾರೆ. ಸಮ್ಮುಖವನ್ನು ರಾಮಕೃಷ್ಣ ಆಶ್ರಮದ ಪೂಜ್ಯ ನಿರ್ಭಯಾನಂದ ಮಹಾಸ್ವಾಮಿಗಳು ವಹಿಸ್ತಾರೆ. ಆಮೇಲೆ ಅವತ್ತಿನ ಕಾರ್ಯಕ್ರಮದಲ್ಲಿ ಅವರು ಪಕ್ಷಾತೀತ ವ್ಯಕ್ತಿ ಆಗಿರೋದ್ರಿಂದ ಆಮೇಲೆ ಅವರು ಅವತ್ತಿನ ಸಮಾರಂಭಕ್ಕೆ ಮಾನ್ಯ ಶ್ರೀ ಬಸವರಾಜ ಹೊರಟ್ಟಿಯವರು ಸಭಾಪತಿಗಳು ಅವರು ಗಣ ಉಪಸ್ಥಿತಿ ಇರ್ತಾರೆ ಅಂತಕ್ಕಂಥದ್ದು. ಆಮೇಲೆ ನಮ್ಮ ಇವರು ಕೂಡ ಅಪ್ಪಟ ಗಾಂಧಿವಾದಿಗಳಾಗಿರೋದ್ರಿಂದ ಡಿ.ಆರ್. ಪಾಟೀಲರು ಆ ಪುಸ್ತಕವನ್ನು ಯಾರ ಕಡೆಯಿಂದ ಬಿಡುಗಡೆ ಮಾಡಬೇಕು ಅಂತ ಆಲೋಚನೆಯನ್ನು ಮಾಡಿ ಆ ಗಾಂಧಿ ತತ್ವದಲ್ಲಿ ನಂಬಿಕೆಯನ್ನು ಇಟ್ಟಿರ್ತಕ್ಕಂಥ ಮತ್ತು ಗಾಂಧೀಜಿಯವರ ಒಂದು ಟ್ರಸ್ಟಿನ ಅಧ್ಯಕ್ಷರಾಗಿರ್ತಕ್ಕಂಥ ಗಾಂಧಿ ಭವನದ ಅಧ್ಯಕ್ಷರಾದ ಬೆಂಗಳೂರಿನ ಉಡುಪಿ ಕೃಷ್ಣ ಅವರು ಆ ಗ್ರಂಥವನ್ನು ಬಿಡುಗಡೆ ಮಾಡಲಿದ್ದಾರೆ. ಆಮೇಲೆ ಏನೈತಿ ಅಂದ್ರೆ ಅವತ್ತಿನ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಲಿರುವವರು ಮಾನ್ಯ ಎಚ್.ಕೆ. ಪಾಟೀಲರು ಅಂತಕ್ಕಂಥದ್ದು. ಹೇಗೆ ಸಹೋದರರು ಈ ಸಮಾಜದಲ್ಲಿ ಸಹಬಾಳ್ವೆಯನ್ನು ಮಾಡಬೇಕು, ಸಾಮರಸ್ಯದಿಂದ ಬದುಕಬೇಕು ಅನ್ನೋದಕ್ಕೆ ಡಿ.ಆರ್. ಪಾಟೀಲರು ಮತ್ತು ಎಚ್.ಕೆ. ಪಾಟೀಲರು ನಮಗೆ ನಿಮಗೆಲ್ಲ ಅನುಕರಣೀಯ ವ್ಯಕ್ತಿಗಳು ಅಂದ್ರೆ ತಪ್ಪೇನಲ್ಲ ಅಂತಕ್ಕಂಥದ್ದು. ಅಂತ ಒಬ್ಬ ಅವರ ಶ್ರೇಷ್ಠ ಸಹೋದರರಾಗಿರ್ತಕ್ಕಂಥ ಈ ನಾಡಿನ ಜನಪ್ರಿಯ ಕಾನೂನು ಸಂಸದೀಯ ಪ್ರವಾಸೋದ್ಯಮ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಎಚ್.ಕೆ. ಪಾಟೀಲರು ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಆಮೇಲೆ ಈ ಗ್ರಂಥ ಬಿಡುಗಡೆಗೆ ನಮ್ಮ ರೋಣದ ಜಿ.ಎಸ್. ಪಾಟೀಲರ ಬಂಧುಗಳು ಮತ್ತು ನಮ್ಮ ಡಿ.ಆರ್. ಪಾಟೀಲರ ಅಭಿಮಾನಿಗಳಲ್ಲಿ ಒಬ್ಬರಾಗಿರ್ತಕ್ಕಂಥ ನಮ್ಮ ಕರ್ನಾಟಕ ಸರ್ಕಾರದ ಒಳ್ಳೆಯ ಕಂದಾಯ ಸಚಿವರಾಗಿರ್ತಕ್ಕಂಥ ಮಾನ್ಯ ಕೃಷ್ಣ ಬೈರೇಗೌಡರು ಆಗಮಿಸಲಿದ್ದಾರೆ. ಆಮೇಲೆ ನಮ್ಮ ಕರ್ನಾಟಕ ರಾಜ್ಯ ಮಟ್ಟದ ಹಣಕಾಸು ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿಯವರು, ಆಮೇಲೆ ನಮ್ಮ ಕರ್ನಾಟಕದ ಹಿಂದಿನ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಹಿಂದಿನ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿಯವರು ಮತ್ತು ನಮ್ಮ ರೋಣ ತಾಲೂಕಿನ ಜನಪ್ರಿಯ ಶಾಸಕರಾದ GS ಪಾಟೀಲರು, ಅದೇ ರೀತಿ ನಮ್ಮ ನರಗುಂದದ ಜನಪ್ರಿಯ ಶಾಸಕರಾದ CC ಪಾಟೀಲರು, ನವಲಗುಂದದ ಶಾಸಕರಾಗಿರ್ತಕ್ಕಂಥ ಕೋನರೆಡ್ಡಿ ಸರು, ಶಿರಹಟ್ಟಿ ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ ಲಮಾಣಿ ಸರ್ ಅವರು ಮತ್ತು ನಮ್ಮ ಗದಗಿನ MLC ಅವರಾಗಿರ್ತಕ್ಕಂಥ ಸಂಕನೂರು ಸರ್ ಅವರು, ಇನ್ನೊಬ್ಬರು MLC ಅವರಾಗಿರ್ತಕ್ಕಂಥ ಸಲೀಂ ಅಹ್ಮದ್ ಸರ್ ಅವರು, ಆಮೇಲೆ ನಮ್ಮ ಕರ್ನಾಟಕ ರಾಜ್ಯ ಪಂಚಾಯತ್ ಪರಿಷತ್ತು ಇದರ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ವೆಂಕಟರಾವ್ ಘೋರ್ಪಡೆ ಅವರು, ಆಮೇಲೆ ಮಾಜಿ ಸಚಿವರಾಗಿರ್ತಕ್ಕಂಥ SS ಪಾಟೀಲರು, ಅದೇ ರೀತಿ ಕಳಕಪ್ಪನವರು ಬಂಡಿಯವರು, IG ಸನ್ದಿಯವರು, BR ಯಾವಗಲ್ರವರು, ಗಡ್ಡದೇವ್ರ ಮಠರು, ರಾಮಣ್ಣ ಲಮಾಣಿಯವರು, ರಾಮಕೃಷ್ಣ ದೊಡ್ಡಮಣಿಯವರು, ಇವರೆಲ್ಲ ಆವತ್ತಿನ ಸಮಾರಂಭದಲ್ಲಿ ಭಾಗವಹಿಸಲಿದ್ದಾರೆ. ದಯವಿಟ್ಟು ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಈ ಎಲ್ಲ ವಿಷಯವನ್ನು ತಮ್ಮ ಮುಂದೆ ಸಾದರಪಡಿಸಲಾಗಿದೆ. ಆಮೇಲೆ ಈ ವಿಷಯವನ್ನು ದಯವಿಟ್ಟು ಎಲ್ಲ ತಮ್ಮ ಏನೈತಿ ಅಂತಂದರೆ ಎಡಿಷನ್ಗಳಲ್ಲಿ ಬರುವಂತೆ ಮತ್ತು ದೃಶ್ಯ ಮಾಧ್ಯಮಗಳಲ್ಲಿ ಬರುವಂತೆ ಈ ವಿಷಯವನ್ನು ಪ್ರಕಟ ಮಾಡಬೇಕು ಅಂತ ತಮ್ಮ ಹತ್ರ ಬೆನ್ನಹ ಅಂತಕ್ಕಂಥದ್ದು. ಆಮೇಲೆ ಆವತ್ತಿನ ದಿನ ಸಾಕಷ್ಟು ಜನ, ಸಾವಿರಾರು ಜನರು ಮಠದ ಆವರಣದಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಎಲ್ಲರಿಗೂ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಆ ನಂತರ ಎಲ್ಲರಿಗೂ ಪ್ರಸಾದದ ವ್ಯವಸ್ಥೆಯನ್ನು ಕೂಡ ಮಠದ ಆವರಣದಲ್ಲಿ, ಮಠದ ದಾಸೋಹದಲ್ಲಿ ಮಾಡಲಾಗಿದೆ. ತಾವು ಕೂಡ ಈ ಸಂತ ರಾಜಕಾರಣಿ ಶ್ರೀ DR ಪಾಟೀಲರು ಈ ಗ್ರಂಥ ಬಿಡುಗಡೆ ಸಮಾರಂಭಕ್ಕೆ ಬರಬೇಕು, ಆಮೇಲೆ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ಅಪೇಕ್ಷಿಸಿ ಮುಂದೆ ಈ ಗ್ರಂಥವನ್ನು ಕುರಿತು ಆಮೇಲೆ ಈ ಸಮಾರಂಭದ ಹಿನ್ನೆಲೆಯನ್ನು ಕುರಿತು ಹಿರಿಯರಾಗಿರ್ತಕ್ಕಂಥ ಈ ಗ್ರಂಥಕರ್ತರಾಗಿರ್ತಕ್ಕಂಥ DR Patil sir ಒಡನಾಡಿಗಳಾಗಿರ್ತಕ್ಕಂಥ ಮಾನ್ಯ ಶ್ರೀ ಜಗನ್ನಾಥ್ ಸಿಂಗ್ ಜಮಾದಾರ್ ಸರ್ ಅವರು ನಮ್ಮನ್ನು ಉದ್ದೇಶಿಸಿ ಈ ವಿಷಯವನ್ನು ಪ್ರಸ್ತಾಪಿಸಲಿದ್ದಾರೆ. ದಯವಿಟ್ಟು ಅವರು ಮಾತನಾಡಬೇಕು ಅಂತ ವಿನಂತಿ.
ಅಲ್ಲಿಂದ 92ಕ್ಕೆ ನಾನು ಡೆಪ್ಯೂಟಾಗಿ ಬೆಂಗಳೂರಿಗೆ ಸಚಿವರ ಆಪ್ತ ವಲಯದಲ್ಲಿ ವಿಶೇಷ ಅಧಿಕಾರಿಯಾಗಿ ಹೋದ ನಂತರ ನಾಗರಿಕದ ಋಣ ಮತ್ತು ಸಂಬಂಧ ಎಂದೂ ಕಳ್ಕೊಂಡಿಲ್ಲ. ಆ ಮಾತು ಬೇರೆ. ನಾನಿವತ್ತು ಈ ಸಂತ ರಾಜಕಾರಣಿ ಡಿ.ಆರ್. ಪಾಟೀಲ್ ಈ ಗ್ರಂಥದ ರಚನೆಗೆ ಕಾರಣಕರ್ತರಾದಂಥ ಲಿಂಗೈಕ್ಯ ಪೂಜ್ಯ ಡಾಕ್ಟರ್ ಸಿದ್ಧಲಿಂಗ ಮಹಾಸ್ವಾಮಿಗಳನ್ನು ಸ್ಮರಿಸಿ ನಮಿಸಿ ಅವರ ನೆನಪನ್ನು ಸದಾ ನಮ್ಮ ಹೃದಯದಲ್ಲಿ ಹಸಿರಾಗಿದೆ. ಇದು ಹೇಗೆ ಬರೀಲಿಕ್ಕೆ ಕಾರಣ ಆಯ್ತು ಅನ್ನೋದನ್ನು ನನ್ನ ಯುವ ಪತ್ರಕರ್ತ ಮಿತ್ರರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಮ್ಮಣ್ಣ R.K. Jamadar, R.K. Jamadar master ಬಗ್ಗೆ ಸ್ವಾಮಿಗಳಿಗೆ ವಿಶೇಷವಾದಂಥ ಪ್ರೀತಿ. ನನಗೆ ಕಡಿಮೆ ಇತ್ತು ಅಂತಲ್ಲ, ನಮ್ಮಣ್ಣಗೆ ಸ್ವಲ್ಪ ಹೆಚ್ಚಿಗೆ ಪ್ರೀತಿ ಇತ್ತು ಅವ್ರದ್ದು. ಆಯಿತು, ಅವರು ತೀರ್ಕೊಂಡ ನಂತರ ಆರ್.ಕೆ. ಜಮಾದಾರ್ ಬದುಕು ಬರಹ ಮತ್ತು ಆರ್.ಕೆ. ಜಮಾದಾರರ ವಿಚಾರ ತರಂಗ ಅಂಥೇಳಿ ಎರಡು ಗ್ರಂಥಗಳು, ಪುಸ್ತಕ ಅದಾವು. ಎರಡು ಗ್ರಂಥಗಳನ್ನು ಶ್ರೀಮಠದಿಂದ ಬಿಡುಗಡೆ ಮಾಡಿದರು. ಅದ್ಭುತವಾದಂಥ ಕೆಲಸ ಇದು. ನನ್ನ ತಿಳಿದ ಮಟ್ಟಿಗೆ ವಿಚಾರ ತರಂಗ ಪುಸ್ತಕ ಇವತ್ತು ಪ್ರತಿ ಇಲ್ಲ ಅಂತ ನನ್ನ ತಿಳುವಳಿಕೆ ಐತಿ.
ಹೌದು,
ಅಷ್ಟರ ಮಟ್ಟಿಗೆ ಜನಪ್ರಿಯವಾದಂಥದ್ದು. ನಾಗರಿಕ ಪತ್ರಿಕೆಯಲ್ಲಿ ಅಂಕಣ ಬರಹಗಾರರಾಗಿ ಬಂದಂಥ ಲೇಖನಗಳವು. ಇದು ಬಿಡುಗಡೆ ಸಮಾರಂಭದಾಗ ನಾನು ಹೋಗಿದ್ದೆ, ಅಣ್ಣನ ಅವು ಸಂಪಾದಕ ನಾನೇ ಇದ್ದೆ. ಹೋದಾಗ ಸ್ವಾಮಿಗಳು ಕರೆದ್ರು. ನಾನು ಸ್ವಾಮಿಗಳಿಗೆ ನಮಸ್ಕಾರ ಮಾಡಿ ನಿಂತೆ. ಒಂದು ಕವರ್ ಕೊಟ್ಟರು. ಕವರ್ ಇದು ನನಗೆ ಬೇಕಾಗಿಲ್ಲ ರೀ ಅಂದೆ. ನಿನಗೆ ಗೊತ್ತಾಗಂಗಿಲ್ಲ, ನಿಮ್ಮ ಮನೆಯವರು ಕೊಡು ಅಂದ್ರೆ. ಆಕೆನೂ ಬಂದಿದ್ಲು ಫಂಕ್ಷನ್ಗೆ. ಅವ್ರು ಕೊಟ್ಟು ಆಮೇಲೆ ನನಗೆ ಹೇಳಿದರು, ನೀ ಡಿ.ಆರ್. ಪಾಟೀಲ್ ಬಗ್ಗೆ ಪುಸ್ತಕ ಬರಿಬೇಕಪ್ಪ ಅಂದ್ರು. ಸ್ವಾಮಿಗಳೇ, ಈ ಡಿ.ಆರ್. ಪಾಟೀಲ್ರ ಸ್ವಭಾವ ನಿಮಗೂ ಗೊತ್ತೈತಿ, ಅವ್ರು ಇದನ್ನೆಲ್ಲ ಮಾಡೋಂಗಿಲ್ಲ. ಯಾಕಂದ್ರೆ ನಾವು ಒಂದು 60 ವರ್ಷ ಆದ ಕೂಡಲೇ ಅವ್ರಿಗೊಂದು ಷಷ್ಠಬ್ದಿ ಮಾಡಬೇಕು ಅಂತೇಳಿ ನಾವೆಲ್ಲ ಕೂಡಿ ಪ್ರಯತ್ನ ಮಾಡಿದ್ವಿ. ಷಷ್ಠಬ್ದಿ ಇಲ್ಲ ಗಿಷ್ಟಬ್ದಿ ಇಲ್ಲ, ಸನ್ಮಾನ ಸತ್ಕಾರ ನನಗೇನು ಬೇಡ ಅಂಥೇಳಿ ಅವರೆಲ್ಲ ಮಿತ್ರರಿಗೆ ತಿರಸ್ಕರಿಸಿದ್ರು. ನೋಡಿರಿ, ಮತ್ತು ಅವ್ರು ಒಲ್ಲೆ ಅಂತಾರೆ, ಪುಸ್ತಕ ಬರಿ ಅಂತ ನೀವು ಅಂತೀರಿ, ನಿನಗೆ ಗೊತ್ತಾಗಂಗಿಲ್ಲ ತಗೋ ಅಂದರು. ನಾ ಎಲ್ಲ ಒಪ್ಪಿಸ್ಕೊಂಡಿನಿ ಅಂದರು ಯಾರೋ ಸ್ವಾಮಿಗಳು. ಹೆಂಗೆ ರೀ ಅಂದೆ. ಈ ಲಕ್ಷ್ಮೇಶ್ವರದಾಗ ಲಿಂಬಯ್ಯ ಸ್ವಾಮಿಗಳು, ಗಡ್ಡದೇವ್ರ ಮಠ ಅವರು, ಇವರಿಬ್ಬರು ಡಿ.ಆರ್. ಪಾಟೀಲ್ರ ಹತ್ರ ಹೋಗಿ ಅಂದೆ, ಹಿನ್ನೆಲೆ ಹೇಳ್ಬಿಡ್ತೀನಿ, ಹೋಗಿ ನಮ್ದೊಂದು ಮಾತೈತೆ ನಡೆಸ್ಕೊಡ್ಬೇಕು ನೀವು ಅಂದರು. ನಿಮ್ಮ ಮಾತು ಹೆಂಗೆ ಕೇಳಂಗಿಲ್ಲ ಅಂತ ಡಿ.ಆರ್. ಪಾಟೀಲ್ ಹೇಳಿದರೆ, ಈ ಲಿಂಬಯ್ಯ ಸ್ವಾಮಿಗಳು ಗಡ್ಡದೇವ್ರ ಮಠ ಅವರು ಮಠಕ್ಕೆ ಕರ್ಕೊಂಬಂದರು. ಸ್ವಾಮಿಗಳ ಹತ್ರ ಮತ್ತು ಇದೇ ಮಾತಾತ, ಬ್ಯಾಡ್ರಿ ಸ್ವಾಮಿಗಳ ನಮಗೆ ಬಸವ ಪ್ರಶಸ್ತಿ ಒಲ್ಲೆ ಅಂತೀರ ನೀವು ಅಂದ್ರೆ ಅಂದ್ಕೊಳ್ಳಿ. ಇವರು ಗಾಬರಿ ಆದ್ರು. ಅವರು ಗಾಬರಿ ಆದ, ನೀವು ಹೆಂಗೆ ಹೇಳ್ತೀರಿ ಅಜ್ಜಾರ ಅಂದ. ಹಂಗೆ ಅಂದೆ. ಅಂದರೆ ಬಸವ ಪ್ರಶಸ್ತಿ ತೊಗೊಳ್ಳಿಕ್ಕೆ ಒಪ್ಕೊಂಡ್ರು.
ಆ ಹಣನೂ ವಾಪಸ್ ಕೊಟ್ರಿ ಸರ್.
ಅದಕ್ಕಿಂತ ಮೊದಲ ಹಣ ವಾಪಸ್ ಕೊಡು ಮತ್ತು ಬೇರೆ ಪ್ರಶಸ್ತಿ ತೊಗೊಂಡ ನಂತರ ಆಮ್ಯಾಗ ಪುಸ್ತಕ ಬರೀಲಿಕ್ಕೆ ನೀವು ಒಪ್ಕೊಂಡಾರ, ನೀನು ಚಿಂತೆ ಮಾಡಬೇಡ ಬರೀ ಅಂತ.
ಹ್ಞೂ ಸರ್.
ಆದರೆ ಏನಾಯಿತು, ನಾವೆಲ್ಲ ಬರೀಲಿಕ್ಕೆ ಚಾಲೂ ಮಾಡಿದ್ವಿ, ಮಾಹಿತಿ ಸಂಗ್ರಹ ಮಾಡಿದ್ವಿ, ಏನೋ ಕರೆಸ್ಪಾಂಡೆನ್ಸ್ ನಡೆಸಿದ್ವಿ. ನಾವು ಅಕಾಲಿಕವಾಗಿ ನಮ್ಮ ಗುರುಗಳನ್ನು ಕಳ್ಕೊಂಡ್ವಿ.
ಅಜ್ಜಾರ್ದು.
ಈ ಆಘಾತ ಹೆಂಗಾತಂದ್ರೆ ನನಗೂ ಆಯ್ತು, ಮಠಕ್ಕೆ ಯಾರ್ಯಾರಿಗೆ ಸಂಬಂಧ ಐತಿ ಎಲ್ಲರಿಗೂ ಆಯ್ತು. ನಾವು ಏನು ಮಾಡಬೇಕು, ನಾವು ಮಾತಂತೂ ಅಜ್ಜಾರು ಕೊಟ್ಟಿದ್ವಿ, ಈಗ ಅಜ್ಜಾರ ಇಲ್ಲಲ್ಲ ಅಂತ. ಅಜ್ಜಾರು ಇರೋ ಮಟ್ಟ ನಮ್ಮ ಶಿವಾನಂದರು ಇವರು ನಮ್ಮ ಗೆಳೆತನದಿಂದ ಒತ್ತಾಯ ಮಾಡ್ತಾನೆ ಇದ್ರು. ಆದರೆ ಅಜ್ಜಾರು ಹೋದ ನಂತರ ಇವರು ಶಾಂತ ಆಗಿಬಿಟ್ರು. ಅರೇ ಅವನ, ನಾನು ಶಾಂತ ಆಗಿಬಿಟ್ಟೆ. ಮುಂದೆ ಏನಾಯ್ತು ಅಂದರೆ, ಈ ಟೈಪ್ ಮಾಡ್ದವ ಇದ್ನಲ್ಲ DTP, ಅವ ಸೊರಟೂರ್ ಅಂಥೇಳಿ, ಅವನು ಸತ್ಬಿಟ್ಟ. ಎಲ್ಲಿ ಹೋದ್ರು DTP ಗೊತ್ತೇ ಇಲ್ಲ. ಅರೆ ಅವನು ಮತ್ತೊಮ್ಮೆ ಮಾಡೋ ಪ್ರಯತ್ನ ಆಗ್ತಲ್ಲ ಅಂತ ನಾ ಮರೆತೇ ಬಿಟ್ಟಿದ್ದು. ಅಂದ್ಮ್ಯಾಗ ಈಗ ಒಂದೇ ಮನಸ್ಸಿಗೆ ನೋವಾಗ್ತಿತ್ತು. ನಾ ಸ್ವಾಮಿಗಳಿಗೆ ಮಾತು ಕೊಟ್ಟಿದ್ದೆ, ಆ ಮಾತು ಉಳ್ಸೋಕ್ಕಾಗಲಿಲ್ಲಲ್ಲ ಅಂತೇಳಿ. ಅಷ್ಟಾಗ ಸ್ವಾಮಿಗಳು ಹೋಗಿ 5 ವರ್ಷ ಆಗಿತ್ತು, 6 ವರ್ಷ ಆಯ್ತು. ಅವಾಗ ಮತ್ತೆ ನಮ್ಮ ಗೆಳೆಯರು ನನ್ನ ಮ್ಯಾಗ ಹೆಚ್ಚಿಗೆ ಪ್ರೀತಿ ಐತಿ ಪಟ್ಟಣ ಶೆಟ್ಟರಿಗೆ, ಅವ್ರು ಹೇಳಿದ್ರೆ, ಏ ಮಾಸ್ತರ್ ಬರಿಬೇಕ್ರಿ, ಅದು ಪುಸ್ತಕ ಮಾಡಬೇಕು. ಒಮ್ಮೆ ಸ್ವಾಮಿಗಳ ಹತ್ರ ಕರ್ಕೊಂಡೋಗಿ, ಸಿದ್ದರಾಮ ಸ್ವಾಮಿಗಳ ಹತ್ರ ಕರ್ಕೊಂಡೋಗಿ ಅವ್ರ ಕಡೆಯಿಂದ ಹೇಳ್ಸಿರು ಮತ್ತೆ, ಏ ಲಘು ಮಾಡಿ ಮುಗಿಸ್ಪ ಕೆಲಸ ಅಂಥೇಳಿ. ಯಾಕೆ ನನಗಂತೂ ಮನಸ್ಸಿಗೆ ಒಂದಿತ್ತು, ನಾ ಮಾತು ಕೊಟ್ಟೀನಿ ದೊಡ್ಡ ಸ್ವಾಮಿಗಳಿಗೆ, ಮಾತು ನಡೆಸ್ಬೇಕು ಅಂತೇಳಿ. ಆಮ್ಯಾಗ ಇದನ್ನೆಲ್ಲ ಕೆಲಸ ಮಾಡಿ, ಈ ಸಂತ ರಾಜಕಾರಣಿ ಇದು ನಂದು ಟೈಟಲ್ ಅಲ್ಲ, ಸಂತ ರಾಜಕಾರಣಿ ಟೈಟಲು ನಮ್ಮ ತೋಂಟದ ಸಿದ್ಧಲಿಂಗ ಸ್ವಾಮಿಗಳದ ಟೈಟಲ್.
ಹೌದು ಸರ್, ಹಾಂ ಹೌದು ಸರ್,
ಆಮ್ಯಾಗ ಒಮ್ಮೆ ಒಂದು ಸಮಾರಂಭ ಆತ. ಆ ಸಮಾರಂಭದಾಗ ಏನಾಯ್ತಂದ್ರೆ ಪಾಟೀಲ್ ಪುಟ್ಟಪ್ಪನವ್ರು ಬಂದಿದ್ರು. ಕರ್ನಾಟಕದ ಎಲ್ಲ ಮಠಗಳದ್ದು ಒಂದು ಫೆಡ್ರೇಷನ್ ಮಾಡಿ, ಆ ಫೆಡ್ರೇಷನ್ಗೆ ಹೆಡ್ ಯಾರಿಗೆ ಮಾಡ್ಬೇಕಪ್ಪ ಅಂದರೆ ಡಿ.ಆರ್. ಪಾಟೀಲ್ ಅಂತ ಯೋಗ್ಯ ವ್ಯಕ್ತಿ ಬೇರೆ ಯಾರೂ ಇಲ್ಲ ಅಂಥೇಳಿ ಅವರು ಹೇಳಿದರು. ಹೀಗೆ ಆಗಿ ಈ ಸಂತ ರಾಜಕಾರಣಿ ಪುಸ್ತಕ ಸಿದ್ಧ ಆಯಿತು. ಅದು ಮತ್ತೇನೇನೋ ಕಾರಣಕ್ಕೆ ಮುಂದೆ ಹೋಗ್ತಾ ಹೋಗ್ತಾ ಕಡೆಗೆ ನಾಳೆ 4ನೇ ತಾರೀಕು ಫಿಕ್ಸ್ ಆಗಿದೆ. ಇದು ಹಿನ್ನೆಲೆ. ಇನ್ನು ಈ ಪುಸ್ತಕದೊಳಗೆ ಒಂದು ಮಾತು ನಾನು ದೇವರ ಸಾಕ್ಷಿಯಾಗಿ ಹೇಳೋದು, ಎಲ್ಲಿಯೂ ಒಂದು ಅಕ್ಷರ ಉತ್ಪ್ರೇಕ್ಷೆ ಇಲ್ಲ. ಎರಡನೇದು ನಾನು ಹೇಳೋದು, ಎಲ್ಲಿಯೂ ಅಸತ್ಯವಾದದ್ದು ಇಲ್ಲ, ಯಾವುದನ್ನು ವೈಭವೀಕರಿಸಿಲ್ಲ.
ಹೌದು ಸರ್,
ಏನು ಡಿ.ಆರ್. ಪಾಟೀಲ್ ಅದಾರ ಅವರ ದಿಟ್ಟತನ, ಅವರ ಸ್ಪಷ್ಟ ನಿಲುವು, ಅವರ ಬದ್ಧತೆ, ಅವರ ಗುಣ ಸ್ವಭಾವಗಳನ್ನು ಬರ್ದೀನಿ. ದೋಷಗಳಿದ್ದರೂ ಬರ್ದೀನಿ.
ಯಾವುದನ್ನು ಇವರು ಹಂಗೆ ಇಂದ್ರ ಚಂದ್ರ ಅಂತ ಎಲ್ಲಿಯೂ ಬರೆದಿಲ್ಲ. ಬರೆಯೋ ಸ್ವಭಾವನೂ ಅಲ್ಲ ಅಂದು ಆ ಮಾತು ಬೇರೆ. ಎಲ್ಲಿನೂ ವೈಭವೀಕರಿಸಿಲ್ಲ, ಎಲ್ಲಿನೂ ಅಸತ್ಯವಾದದ್ದನ್ನು ನುಸುಳುವಂಗೆ ಮಾಡಿಲ್ಲ, ಎಲ್ಲಿನೂ ಇವರ ವಿರೋಧಿಗಳು, ರಾಜಕೀಯ ವಿರೋಧಿಗಳ ಬಗ್ಗೆ ಅವಹೇಳನದ ಒಂದು ಅಕ್ಷರನೂ ಮೂಡಿಸಿಲ್ಲ. ಇವರು ಮಾಡಿದ ಕೆಲಸವನ್ನು ಸಂಪೂರ್ಣವಾಗಿ ನನಗೆ ಬರೀಲಿಕ್ಕೆ ಆಗದೆ ಹೋದರೂ ಅವರು ಮಾಡಿದ ಕೆಲಸದ ಒಂದು ಝಲಕ್, ಒಂದು ದೃಷ್ಟಿ, ಒಂದು ಕಲ್ಪನೆ ತಮಗೆ ಬರಲಿಕ್ಕೆ ಏನು ಸಾಧ್ಯ ಆಯಿತೋ ಅದನ್ನು ಮಾಡಿದ್ದೀನಿ. ಇದು ನನ್ನ ಪ್ರಾಮಾಣಿಕವಾದಂಥ ಸಮರ್ಪಣೆ. ಇದು ಈ ಪುಸ್ತಕವನ್ನು ಸಮರ್ಪಣೆ ಮಾಡಿದ್ದೆ ನಾ ಸ್ವಾಮಿಗಳಿಗೆ. ಆ ಸ್ವಾಮಿಗಳಿಗೆ ಅಲ್ಲಿ ಮ್ಯಾಕ್ ಕುಂತವ್ರ ಮನಸ್ಸಿಗೇನು ಸ್ವಲ್ಪ ಎಲ್ಲಿಯೂ ಧಕ್ಕೆ ಆಗಬಾರ್ದು, ಅದು ನನಗೆ ಯಾವಾಗಲೂ ಕಾಳಜಿ. ಸತ್ಯಕ್ಕೆ ಚ್ಯುತಿ ಬರಬಾರ್ದು, ಅದು ನನ್ನ ಬದ್ಧತೆ. ಇನ್ನು ಏನು ಮಾಡಿದೆ, ಇದು ನಾನು ಬರ್ದೀನಿ. ನಾನೇನು ಕುಲಬಾಂಧವಲ್ಲ ಅಥವಾ ಹುಲ್ಕೋಟೆಯಾಗೂ ಹುಟ್ಟಿಲ್ಲ, ಅವ್ರು ಕೂಡ ಕಲ್ತಿಲ್ಲ, ಅವ್ರು ಕೂಡ ಬೆಳೆದಿಲ್ಲ. ಆದರೆ ಗೆಳೆತನ ಹೆಂಗಾಯ್ತು, 50 ವರ್ಷಕ್ಕಿಂತ ಹೆಚ್ಚಿನ ಗೆಳೆತನ ನಮ್ಮದು. ಏನು ಮಾಡಿದ್ವಿ ಅಂದರೆ ಸತ್ಸಂಗ ಅಂತ ಒಂದು ಸಂಘ ಕಟ್ಟಿದ್ವಿ 70ರ ದಶಕದಲ್ಲಿ. ಇವರು 69ಕ್ಕೆ ಇಂಜಿನಿಯರ್ ಆಗಿ ಬಂದರೆ, ಆಮ್ಯಾಗ ಇವರು ಕಾಂಗ್ರೆಸ್ ಸ್ಪ್ಲಿಟ್ ಆಗಿತ್ತು, ಇವರು ಆಯ್ಕೆ ಮಾಡಿಕೊಂಡ್ರು ಸಮಾಜ ಸೇವೆಯನ್ನು. ಆವಾಗ ಸತ್ಸಂಗ ಅಂಥೇಳಿ ಇದ್ದಾಗ ಇವರು HCS ಅಂದರೆ ಹುಲ್ಕೋಟಿ ಸಹಕಾರ ಶಿಕ್ಷಣ ಸಂಸ್ಥೆ ಚೇರ್ಮನ್ ಆಗಿದ್ದರು. ಆಮ್ಯಾಗ APMC ಒಳಗೂ ಇದ್ದರು. ಅಲ್ಲೇ ಗೆಸ್ಟ್ ಹೌಸ್ನಾಗ ಕೂಡ್ತಿದ್ವಿ. ಏನು ಮಾಡ್ತಿದ್ವಿ ಕೂಡಿ? ಆವಾಗ ಜಿಡ್ಡು ಕೃಷ್ಣಮೂರ್ತಿ ಅಂತ ಒಬ್ಬ ದೊಡ್ಡ ಚಿಂತಕ, ಆ ಜಿಡ್ಡು ಕೃಷ್ಣಮೂರ್ತಿ ಕ್ಯಾಸೆಟ್ ಬರ್ತಿದ್ದು, ಟಿವ್ಯಾಗ ಹಾಕ್ತಿದ್ವಿ ಅವು ಕ್ಯಾಸೆಟ್ ಹಾಕಿ ಅವನ್ನ ಕೇಳ್ತಿದ್ವಿ. ಯಾಕಂದ್ರೆ ಅವ್ನ ಭಾಷಣ ಕೇಳೋಕೆ ಫೀ ಕೊಟ್ಟು ಹೋಗಿ ಬಾಂಬೆದಾಗ ಆಗ್ತಿದ್ವಿ ವರ್ಷಕ್ಕೊಮ್ಮೆ. ಅವೆಲ್ಲ ಕ್ಯಾಸೆಟ್ ತರಿಸ್ತಿದ್ರು ಇವರು, ನಾವು ಕ್ಯಾಸೆಟ್ ಕೇಳೋರು. ಮುಂದೆ ಎಂಥ ಚಿಂತಕರ ಕ್ಯಾಸೆಟ್ನೊಳಗೆ ಸಾವಕಾಶವಾಗಿ ಸಿದ್ದೇಶ್ವರ ಸ್ವಾಮಿಗಳು, ಬಿಜಾಪುರ ಜ್ಞಾನಾಶ್ರಮದ ಇಂಥವ್ರ ಭಾಷಣ ಕೇಳೋದ ಒಂದು ನಮ್ಮ ಕೆಲಸ. ಚುರುಮುರಿ, ಖಾರ, ಮಿರ್ಚಿ ಇವಿಷ್ಟು ಭಾಷಣ. ಈಗ ಆತನ ಮುಂದೆ 72ಕ್ಕೆ ಏನಾಯ್ತು, KH ಪಾಟೀಲರು ಮಂತ್ರಿಯಾಗಿದ್ದರು. ಆವಾಗ ನಾವು ಗದಗಿನಾಗ ಸ್ವಾತಂತ್ರ್ಯದ ರಜತ ಮಹೋತ್ಸವ ಮಾಡಿದ್ವಿ. ಆ ರಜತ ಮಹೋತ್ಸವಕ್ಕೆ ತುಮಕೂರದ ಸ್ವಾಮಿಗಳು ಬಂದಿದ್ದರು. ನಾನು ಆ ಸ್ಮರಣ ಸಂಚಿಕೆಯ ಸಹಕಾರ್ಯದರ್ಶಿಯಾಗಿದ್ದೆ. DR ಪಾಟೀಲರು ಅಧ್ಯಕ್ಷರು. ಇದು 92ರ ಕತಿ. ಆ 92ರ ಕತಿನ ನಾನು ಮುಂದೆ ಡಿಟೇಲ್ ಹೇಳಿದೆ. ಒಮ್ಮಕ್ಳೆ 92ಕ್ಕೆ ಹೋಗ್ತೀನಿ 72ರಿಂದ. ಅಲ್ಲಿ ಹೋದಾಗ ಈ HK ಪಾಟೀಲರು ಜವಳಿ ಮಂತ್ರಿಯಾಗಿದ್ದರು. ನಾನು ನೇಕಾರ ಮಗ, ನನ್ನಷ್ಟು ಜವಳಿ ಬಗ್ಗೆ ಯಾರಿಗೂ ಗೊತ್ತಿತ್ತು. ಆವಾಗ DR ಪಾಟೀಲ್ಗೆ ಅನ್ನಿಸ್ತು, ಇವನು ಸಿಬ್ಬಂದಿ ಆಗಿ, ನಾನು ಅವ್ರ ಸಿಬ್ಬಂದಿನ ಸೆಲೆಕ್ಟ್ ಮಾಡಿದ್ದೆ, ನಾ ಹೆಂಗೆ ಸಿಬ್ಬಂದಿ ಆಗ್ತೀನಿ ಅವ್ರಿಗೆ. ಏನಾಯ್ತು, ಒಂದು ಸುದ್ದಿ ಹಬ್ಬಿಸ್ಬಿಟ್ರು, ಪೇಪರೆಲ್ಲ ಪೆಂಡಿಂಗ್ ಅದಾವೆ, ಪೇಪರೆಲ್ಲ ಪೆಂಡಿಂಗ್ ಅದಾವೆ. ಎಲ್ಲೇ ಬೆಂಗಳೂರಾಗ.
ನಾನು ಇಲ್ಲಿ ಬೇರೆಯವ್ರು ಕಳಿಸಿದ್ದೆ PA ಕೆಲಸ ಮಾಡಲಿ ಅಂಥೇಳಿ. ಇದು ಆಗಂಗಿಲ್ಲ, ಬಗೆಹರಂಗಿಲ್ಲ ಮಾಸ್ತರ, ನೀನೇ ಬಂದ್ಬಿಡ. ನಾ ಅಂದೆ, ಅಲ್ಲಿ ಸೂಟಿ ಬಿಡ್ತಾವಲ್ಲ ಈಗ 2 ತಿಂಗಳು ಹೋಗೋಣ ಅಂದೆ. 2 ತಿಂಗಳು ಬರ್ತೀನಿ, ಎಲ್ಲ ಕೆಲಸ ಮುಗಿಸಿ ಬರ್ತೀನಿ ಅಂದೆ. ಹೋದವ ನಾ ಬರಲೇ ಇಲ್ಲ. DR Patil ರೂಮ್ನಾಗ ನಾ ಇರ್ತಿದ್ದೆ, ಅಥವಾ ನಾವಿಬ್ಬರು ಕೂಡ ಇರ್ತಿದ್ವಿ. ಇದು ಅವರ 4 ಅವಧಿ ಒಳಗೆ 2 ಅವಧಿ ಹೊತ್ತು ನಾನಿದ್ದೆ. ನನ್ನ ಮಕ್ಕಳು ಮುಂದೆ ಹೈಯರ್ ಎಜುಕೇಷನ್ಗೆ ಬೆಂಗಳೂರಿಗೆ ಬಂದಿದ್ದರಿಂದ ಮನೆ ಮಾಡಬೇಕಾಯ್ತು. ನಾ ಮನೆಗೆ ಬಿಟ್ಟು ಮನೆಗೆ ಹೋದೆ ಹೊರತಾಗಿ ಇವ್ರನ್ನ ಬಿಟ್ಟು ಹೋಗಲಿಲ್ಲ, ಇವ್ರ ಕಚೇರಿ ಬಿಟ್ಟು ಹೋಗಲಿಲ್ಲ, HK ಪಾಟೀಲ್ರು ಬಿಟ್ಟು ಹೋಗಲಿಲ್ಲ. HK ಪಾಟೀಲ್ರ ಮಂತ್ರಿ ಆಫೀಸ್ನಾಗ ನಾನೊಬ್ಬ ಸಿಬ್ಬಂದಿ ಆಗಿದ್ದರು. ಅವ್ರ ಅಣ್ಣನ ಗೆಳೆಯ ಅಂಥೇಳಿ ನನಗೊಂದು ವಿಶೇಷವಾದಂಥ ಗೌರವ ಸ್ಥಾನಮಾನ ಇತ್ತು. ಹಿಂಗೆ ನಡೀತು. ಅವ್ರು ಕೂಡಿದ್ದಾಗ ನಾವು ಬೇರೆ ಬೇರೆ ವಿಷಯದೊಳಗೆ ಪರಿಣಿತಿ ಪಡೀಲಿಕ್ಕೆ ಸಾಧ್ಯ ಆಯ್ತು. ಅದು ನೀರಾವರಿ ಇರ್ಬೋದು, ಗ್ರಾಮಾಭಿವೃದ್ಧಿ ಇರ್ಬೋದು, ಪಂಚಾಯತ್ ರಾಜ್ ಇರ್ಬೋದು, ಅಥವಾ ಟೆಕ್ಸ್ಟೈಲ್ ಇರ್ಬೋದು. ಅವರು ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಏನು ಹ್ಯಾಂಡಲ್ ಮಾಡಿದ್ರು, ನಮ್ಮ ಕೆಲಸ ಏನಂದ್ರೆ ಅವ್ರದ್ದೇನು ಆಸಕ್ತಿ ಐತೆ ಅದನ್ನು ನಾವು ಕಲಿಯೋದು ಅಷ್ಟೇ. ಹಿಂಗೆ ಮಾಡ್ಕೊಂಡು ಬಂದು ಇದೆಲ್ಲ ಆದ ನಂತರ ನಾವು ಬಂದು ಯಾವಾಗ ಒಂದು ರಾಜಕೀಯ ಹಿನ್ನೆಲೆ ಆಯಿತು, ಆಮ್ಯಾಗ ನನ್ನ ಮಕ್ಕಳು ಎಲ್ಲರೂ, ನನ್ನ ಮಗ ಲಂಡನ್ ಕಲಿಯೋಕೆ ಹೋದ, ನನ್ನ 2 ಹೆಣ್ಣುಡ್ರು ಲಗ್ನ ಮಾಡ್ಕೊಂಡು ಹೋದರು. ನಾನು ಒಬ್ಬಂಟಿಗಿರೋದು ಏನು ಅರ್ಥ ಇಲ್ಲ ಅಂಥೇಳಿ ನಾನು ಹೊಳ್ಳಿ ನಮ್ಮ ಬೆಟಗೇರಿಗೆ ಬಂದೆ. ಈ ಬೆಟಗೇರಿಗೆ ಬಂದ ನಂತರ ನಾವು ಇಂಥದ್ದೇ ಕೆಲಸ ಮಾಡ್ತಾಯಿದ್ವಿ. ಗ್ರಾಮಾಭಿವೃದ್ಧಿ ಸಂಘ ಆಯಿತು, ಸತ್ಸಂಗ ಆಯಿತು. ಇವರು APMC chairman ಇರ್ತಿದ್ರು. APMC chairman ಆಗಿದ್ದಾಗ ಶೋಷಣೆ ಮುಕ್ತ ಮಾರಾಟ ವ್ಯವಸ್ಥೆ ಇಂಥದ್ದು ಯೋಜನೆಗಳಾದವು. ಕೆಲವು ಮಂದಿ ನಮ್ಮ ಭರಮಗೌಡರು ಗೊತ್ತದ, ಭಾಳ ಮಂದಿ ದಲಾಲರು ಸಿಟ್ಟಿಗೆ ಹೇಳುವಂಗೂ ಕೆಲಸ ಮಾಡಿದ್ವಿ. ಹಮಾಲರ ಪಕ್ಷಪಾತಿ ಆದ್ವಿ, ಚಕಡಿಯವ್ರ ಪಕ್ಷಪಾತಿ ಆದ್ವಿ. ಇಂಥವು ಇವರು ಹೋರಾಟಿದ್ದು, ವಿಚಿತ್ರ ಹೋರಾಟಗಳಿದ್ದು. ಹೀಗಾಗಿ ಅವರೆಲ್ಲ ಹೋರಾಟದೊಳಗೆ ನಾನಂತೂ ರಿಟೈರ್ ಆಗಿದ್ದೆ 2006ಕ್ಕೆ. ರಿಟೈರ್ ಆದ ನಂತರ ನನಗೆ ಮಾಸ್ತರ್ಕಿದ್ದಾಗ ಸ್ವಲ್ಪ ಹಿಂದೆ ಇರ್ತಿದ್ದೆ. ಈಗೇನಿದ್ದಿಲ್ಲ, ಅವ್ರು ಕೂಡ ಜೊತೆಯಾಗಿದ್ದೆ. ಜೊತೆಯಾಗಿ ನಾವು ಕಷ್ಟ ಸುಖ ಅನುಭವಿಸಿವಿ. ಇದು ಪುಸ್ತಕದೊಳಗೆ ಪ್ರತಿಫಲನಗೊಳ್ಳಲಿಕ್ಕೆ ಏನು ಬರೀಬೇಕೋ ಅದನ್ನು ಬರೆದೀನಿ. ಎರಡನೇದು ಏನು ಮಾಡೀನಿ ನಾನು ಅಂತ ಹೇಳಿದ್ರೆ, ಇದ್ರಾಗ 4 ಭಾಗ ಅದಾವೆ. ಒಂದು ಭಾಗ ನಾನು ಬರೆದಂಥ ಅವರ ಬದುಕು, ಅವರ ಬದ್ಧತೆ, ಅವರ ನಿಲುವು, ಅವರ ಸ್ವಭಾವ ಎಲ್ಲ ಚಲೋನದಾವ ಅಂತ ಏನು ಹೇಳಂಗಿಲ್ಲ. ಒಬ್ಬ ಹುಚ್ಚದ ನೀವು ಅಂತ ಹೇಳಿದ್ರು, ಇಲ್ಲ ಕ್ಯಾವಿ ಹಾಕ್ಯಾನಂದ್ರೆ ಅವ್ನು ಬರೋಬ್ಬರಿ ನಾನು ಅಂತೇಳಿ ಇವ್ರು ಅಡ್ಡ ಬೀಳೋರ. ನಾವು ಹುಚ್ಚದನ್ರಿ ಅವ, ಅವ್ಗೆ ಯಾಕೆ ಕೇಳಂಗಿದ್ದಿದ್ದಿಲ್ಲ ಅವರು. ಅವ್ರ ಸ್ವಭಾವ ಅಂಥದ್ದು ಸಹಿತ ಬಂದೈತಿ. ಅವ್ರು ಕೆಲಸ ಮಾಡಿದ್ದು ನಾನು ಎಲ್ಲೂ ಹೆಚ್ಚು ಬರೆದಿಲ್ಲ.
ಅವರು ಎಷ್ಟು ವಸತಿ ಯೋಜನೆಗಳನ್ನು ಮಾಡ್ಯಾರ ಬರೀ ಲಿಸ್ಟ್ ಮಾಡೀನಿ ಅಷ್ಟೆ. ಯಾಕಂದರೆ ವ್ಯಕ್ತಿಯ ಕೆಲಸಗಳಿಂದ ವ್ಯಕ್ತಿಯ ಗೌರವ ಹೆಚ್ಚಾಗ್ತದೋ ಇಲ್ಲ ಅಂತ ಹೇಳಂಗಿಲ್ಲ, ಆದರೆ ವ್ಯಕ್ತಿಯ ಗುಣದಿಂದ ಅವನ ವ್ಯಕ್ತಿತ್ವಕ್ಕೆ ಮೆರಗು ಬರ್ತದೆ. ಆ ಗುಣಗಳನ್ನು ನಾನು ಇದರಲ್ಲಿ ಬಿಟ್ಟಿಲ್ಲ, ಹೇಳೀನಿ. ಅಣ್ಣತಮ್ಮರು ಹೆಂಗಿರ್ಬೇಕು, ಸೋದರರು ಹೆಂಗಿರಬೇಕು, ಗೆಳೆಯರು ಹೆಂಗಿರಬೇಕು, ಆಮ್ಯಾಗ ಬಡವರು ಕೂಡ ಒಬ್ಬ ರಾಜಕಾರಣಿ ಸಂಬಂಧ ಹೆಂಗೆ ಇಟ್ಕೋಬೇಕು, ಇಂಥವು ಬರ್ದೀನಿ. ಅದಾದಮೇಲೆ ಎರಡನೇ ಭಾಗದಾಗ ಏನು ಮಾಡೀನಿ ಅಂದರೆ, ಈ ರಾಜ್ಯದಲ್ಲಿ ಅವ್ರಿಗೆ ಬೇಕಾದವರು ಇಡೀ ದೇಶದಲ್ಲಿನೂ ಸೆಂಟ್ರಲನ್ನು ಇದ್ದವ್ರದ್ದು ಒಂದೆರಡು ಲೇಖನ ಅದಾವೆ, ಮಣಿಶಂಕರಯ್ಯರವು ಅಥವಾ ಮ್ಯಾಥ್ಯೂಸ್ ಇಂಥವ್ರು. ಆಮ್ಯಾಗ ರಾಜ್ಯ ಮಟ್ಟದಾಗಿದ್ದಂಥ IAS officers, senior officers ಅವ್ರು ಕೆಲವು ಲೇಖನ ಅದಾವೆ. ಇಷ್ಟಾಗಿ ಬರೀ ಅವ್ರದ್ದೇ ಬರ್ದೀನಿ ಅಂತ ತಿಳ್ಕೊಬೇಡ್ರಿ. ನಮ್ಮವರು ಕೇವಲ ಅವ್ರಿಗೆ ಆತ್ಮೀಯರಾದಂಥ ಗೆಳೆಯರು, ಅವ್ರನ್ನ ಬೆಳೆಸುವಲ್ಲಿ ಕೆಲಸ ಮಾಡಿದವರು, ಅವರು ಒಂದು 30-40 ಮಂದಿ ಲೇಖನ ಅದಾವೆ. ಆಮೇಲೆ ಇವರು ಸದನದಲ್ಲಿ 4 ಅವಧಿ ಇದ್ರಲ್ಲ, ಅದು ಕಾಲ ಟೆನ್ಷನ್ ಇರಲಿ, ಅದು ಶೂನ್ಯ ವೇಳೆಯ ಪ್ರಸ್ತಾಪ ಇರಲಿ, ಬಜೆಟ್ ಮ್ಯಾಗಾರ ಮಾತಾಡಲಿ, ಎದರ ಅವೆಲ್ಲ ಮಾತುಗಳನ್ನು ಸಂಗ್ರಹ ಮಾಡಿ ಭಾಳ ಯೋಗ್ಯ ಏನದಾವು ಅವನ್ನ ಒಂದು ಭಾಗದಾಗ ಮಾಡಿ. ನಾಲ್ಕನೇ ಭಾಗದಾಗ ಅವರ ಅಪರೂಪದ ಫೋಟೋಗಳದಾವು. ಇದೆಲ್ಲ ನಾನು ಮಾಡೀನಿ ಅಂತ ಹೇಳಿದ್ರೆ ನನ್ನಂಥ ದಡ್ಡ ಯಾರೂ ಇಲ್ಲ. ಅದ್ರಾಗ 90% ಶ್ರೇಯಸ್ಸು ಶಿವಾನಂದ ಪಟ್ಟಣಶೆಟ್ಟಿಯವ್ರಿಗೆ ಹೋಗ್ತದೆ. ಅದು ಮುಖಪುಟ ವಿನ್ಯಾಸ ಇರಲಿ, ಪುಟ ವಿನ್ಯಾಸ ಇರಲಿ, ಪುಸ್ತಕದ ಆಕಾರ ಇರಲಿ, ಯಾವುದು ಹೆಂಗೆ ಡಿಸ್ಪ್ಲೇ ಆಗಬೇಕು ಭಾಳ ಮುತುವರ್ಜಿ ವಹಿಸಿ ಅವರ ಆಸಕ್ತಿಯ ಫಲವಾಗಿ ಈ ಪುಸ್ತಕ ಭಾಳ ಸುಂದರವಾಗಿ, ಆಕರ್ಷಕವಾಗಿ ಮತ್ತು ಜನರ ಮನ ಮುಟ್ಟುವಂತ ಬಂದೈತೆ ಅಂತ ನಾನು ತಿಳ್ಕೊಂಡೀನಿ. ತಾವು ಇದು ಪುಸ್ತಕ ಬಿಡುಗಡೆ ಆದ ನಂತರ ನೋಡಿ, ಇದರೊಳಗೆ ಏನಾದರೂ ನಿಮಗೆ ದೋಷ ಅನಿಸಿದರೆ ನನಗಾಗಲಿ ಸೋದರರಂತೆ ಇರುವಂಥ ಶಿವಾನಂದವ್ರಿಗಾಗಲಿ ನೀವು ತಿಳಿಸಿದರೆ ನಾವು ಮತ್ತೊಮ್ಮೆ ಅವಕಾಶ ಸಿಕ್ಕರೆ ತಿದ್ಕೋತೀವಿ. ಏನು ಸರ್?
ಹೌದು ಸರ್.